Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಭವ್ಯ ಗೌಡ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೇನೆ. ಶಿವರಾತ್ರಿ ಹಬ್ಬದಲ್ಲಿ ಪೂಜೆ ಮಾಡಿರ್ತಕ್ಕಂಥ ಕಾಯಿಗಳು ಉಳಿದಿತ್ತು, ಅದಕ್ಕೋಸ್ಕರ ನಾನು ಒಬ್ಬಟ್ಟನ್ನು ಮಾಡೋಣ ಅಂತ ಅಂದ್ಕೊಂಡು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೇನೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಾನು ಅರ್ಧ kg ಮೈದಾ ಹಿಟ್ಟಿಗೆ ಸ್ವಲ್ಪ ಅರಿಶಿಣ, ಸ್ವಲ್ಪ ಸಾಲ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೇನೆ. ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ನಾವು ಕಲಿಸ್ಕೋಬೇಕಾಗತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನೋಡಿ, ಈ ರೀತಿ ಆಗಿದೆ. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಮಿದ್ದಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಎಣ್ಣೆ ಹೊಂದೋ ರೀತಿ ಹಿಟ್ಟಿಗೆ ಚೆನ್ನಾಗಿ ಮಿದ್ದಿಸ್ಕೋಬೇಕಾಗಿರುತ್ತೆ ಹಿಟ್ಟನ್ನು. ನೋಡಿ, ಈಗ ಹಿಟ್ಟು ರೆಡಿಯಾಗಿದೆ. ಹಿಟ್ಟಿನ ಮೇಲೆ ಈ ರೀತಿ ಎಣ್ಣೆನ ಸವರಿ ಸುತ್ತ ಪ್ಲೇಟ್ನ ಮುಚ್ಚಿ ರೆಸ್ಟಲ್ಲಿ ಇಡೋಣ, ಹಿಟ್ಟು ಸ್ವಲ್ಪ ಹರಲಿಕ್ಕೋಸ್ಕರ. ನಂತರ ನಾವು ಪ್ಯಾನಿಗೆ ಬೆಲ್ಲನ ಹಾಕಿ ಬೆಲ್ಲನ ಕರಗಿಸ್ಕೊಳ್ಳೋಣ. ನಾನಿಲ್ಲಿ 5 ಅಚ್ಚು ಬೆಲ್ಲನ ಯೂಸ್ ಮಾಡ್ತಾ ಇದ್ದೇನೆ. ಮತ್ತು 1/4 ಲೀಟ್ರ್ ಹಿಡಿಯೋ ಲೋಟದಲ್ಲಿ ಅರ್ಧ ಭಾಗ ನೀರನ್ನು ಮಾತ್ರ ಹಾಕೋತಾ ಇದ್ದೇನೆ. ನೀರು ಹೆಚ್ಚಾಗಿ ಹಾಕೋಬೇಡಿ, ಅರ್ಧ ಲೋಟ ನೀರು ಸಾಕಾಗುತ್ತೆ. ಬೆಲ್ಲ ಕರಗಲಿಕ್ಕೆ ಬಿಡೋಣ. ನಾನು ಈ ರೀತಿ ಮೀಡಿಯಮ್ ಸೈಜ್ ಕಾಯಲ್ಲಿ 3 ಕಾಯಿನ ಯೂಸ್ ಮಾಡ್ತಾ ಇದ್ದೇನೆ. ಈ ರೀತಿ 3 ಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಇದಕ್ಕೆ ಒಂದು 5 ಏಲಕ್ಕಿ, 1 ಸ್ಪೂನಷ್ಟು ಸೋಂಪ ಕಾಳನ್ನು ಹಾಕಿ ರುಬ್ಕೊಳ್ಳೋಣ. ರುಬ್ಬಬೇಕಾದ್ರೆ ನೀವು ನೀರನ್ನು ಹಾಕಬೇಡಿ, ಬೇಕು ಅಂದರೆ ಸ್ವಲ್ಪ ಮಾತ್ರ ಯೂಸ್ ಮಾಡಿ, ಹೆಚ್ಚಾಗಿ ನೀರನ್ನು ಹಾಕೋಬೇಡಿ. ನಂತರ ನೋಡಿ, ನಾವು ಬೆಲ್ಲನ ಶೋಧಿಸಿ ಇಟ್ಕೊಂಡಿದ್ದೀವಲ್ವ, ಇಲ್ಲಿಗೆ ನಾವು ರುಬ್ಬಿರ್ತಕ್ಕಂಥ ಕಾಯಿನ ಸೇರಿಸ್ಕೊಳ್ಳೋಣ. ನೋಡಿ, ಎಲ್ಲ ಕಾಯನ್ನು ಸೇರಿಸ್ಕೊಂಡ ನಂತರ ಯಾವ ರೀತಿ ಬೇಯ್ತಾ ಇದೆ ಅಂತ. ಸ್ವಲ್ಪ ಕಾಯಿನ ಸೇರಿಸಿ ಈ ರೀತಿ ಬೆಂದ ಮೇಲೆ 1 ಕಪ್ಪು ರವೆನ ನಾವು ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ. ನೋಡಿ, ನಾನು ಈ ರೀತಿ 1 ಕಪ್ ರವೆನ ಹುರಿದು ತಗೊಂಡಿದ್ದೇನೆ. 1 ಕಪ್ ರವೆನ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಹದಕ್ಕೆ ಬಂದಿದೆ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಇಟ್ಟು ಸ್ವಲ್ಪ ಹೊತ್ತು ಮುಚ್ಚಿಡಿ. ನಂತರ ಇದಕ್ಕೆ 1 ಕಪ್ಪು ಕಡಲೆನ ಪುಡಿ ಮಾಡಿ ಹಾಕೋಬೇಕಾಗತ್ತೆ. ನೋಡಿ, ಈ ರೀತಿ 1 ಕಪ್ಪು ಕಡಲೆನ ಪುಡಿ ಮಾಡಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಗ್ಯಾಸನ್ನು ಆಫ್ ಮಾಡ್ಕೊಬಿಡಿ. ಇದನ್ನು ಆಫ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಕಡಲೆನ. ಈಗ ಪರ್ಫೆಕ್ಟಾಗಿ ನಮಗೆ ಹೂರಣ ರೆಡಿಯಾಗಿದೆ. ನೋಡಿ, ಈ ರೀತಿ ಹದದಲ್ಲಿ ಹೂರಣ ಬಂದಿದೆ. ತುಂಬ ತೆಳುವಿದ್ರೂ ಕೂಡ ಹೂರಣ ಚೆನ್ನಾಗಿರೋದಿಲ್ಲ. ಈ ರೀತಿ ಉಂಡೆ ಕಟ್ಟುವ ಹದಕ್ಕೆ ಬಂದರೆ ಸಾಕು. ಹಾರಲಿಕ್ಕೆ ಬಿಡೋಣ.
ನಂತರ ನಾವು ಮೊದಲೇ ಕಲಸಿಟ್ಕೊಂಡಿದ್ದೀವಲ್ವ ಮೈದಾ ಹಿಟ್ಟು, ಇದನ್ನು ಈ ರೀತಿ ಪೇಪರ್ ಮೇಲೆ ಹಾಕ್ಕೊಂಡು ನಾವು ಒಬ್ಬಟ್ಟನ್ನು ತಟ್ಕೋಬೇಕಾಗತ್ತೆ. ನೋಡಿ ಎಷ್ಟು ತೆಳುವಾಗಿ ಬಂದಿದೆ ಅಂತ ಹಿಟ್ಟು. ಮೊದಲೇ ಗಟ್ಟಿ ಇತ್ತು, ಹರಳಿದ ನಂತರ ತುಂಬ ತೆಳುವಾಗಿದೆ. ಈ ರೀತಿ ಬಂದರೆ ಸಾಕು. ಹೂರ್ಣನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಹಾರಿದ ನಂತರ ನೋಡಿ ತುಂಬ ಸ್ವಲ್ಪ ಗಟ್ಟಿ ಕೂಡ ಆಗಿದೆ. ಹಾರದ ಮೇಲೆ ತುಂಬ ಪರ್ಫೆಕ್ಟಾಗಿ ನೀಟಾಗಿ ಬಂದಿದೆ. ಕೈಗೆ ಯಾವುದೇ ರೀತಿಯಾಗಿ ಅಂಟ್ತಾ ಇಲ್ಲ ಹೂರ್ಣ, ತುಂಬ ಚೆನ್ನಾಗಿ ಬೆಂದಿರೋದ್ರಿಂದ. ನೋಡಿ ಈ ರೀತಿ ನಾವು ಒಬ್ಬಟ್ಟನ್ನು ನಮಗೆ ಯಾವ ರೀತಿ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ನಾವು ಒಬ್ಬಟ್ಟನ್ನು ಒತ್ಕೊಳ್ಳೋಣ. ನೋಡಿ ಇವಾಗ ನಾನು ತೋರಿಸಿರ್ತಕ್ಕಂಥ ಹದ ಪರ್ಫೆಕ್ಟಾಗಿ ಆಗುತ್ತೆ. 3 ಮೀಡಿಯಮ್ ಸೈಜ್ ಕಾಯಿಗೆ 5 ಅಚ್ಚು ಬೆಲ್ಲ, ಅರ್ಧ ಲೋಟ ನೀರು, 1 ಕಪ್ ರವೆ, 1 ಕಪ್ ಹುರ್ಗಡ್ಲೆ, ಅರ್ಧ kg ಮೈದಾ ಪರ್ಫೆಕ್ಟಾಗಿ ಆಗುತ್ತೆ. ನೋಡಿ ನಾನಿಲ್ಲಿ ಪ್ರೆಸ್ ಮಣೆಯಲ್ಲೂ ಕೂಡ ಒಬ್ಬಟ್ಟನ್ನು ಯಾವ ರೀತಿ ಹಾಕೊಳ್ಳೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನಿಮಗೆ ತುಂಬ ಈಸಿ ಆಗುತ್ತೆ. ಪೇಪರಲ್ಲಿ ಆ ರೀತಿ ಉಜ್ಜಲಿಕ್ಕೆ ಆಗ್ತಾ ಇಲ್ಲ ಅಂದರೆ ಈ ರೀತಿ ಪ್ರೆಸ್ ಮಣೆಯಲ್ಲೂ ಕೂಡ ನೀವು ಒಬ್ಬಟ್ಟನ್ನು ರೆಡಿ ಮಾಡ್ಕೋಬೋದು. ತುಂಬ ಬೇಗನೂ ಕೂಡ ಕೆಲಸಗಳಾಗುತ್ತೆ. ನಾನು ಒಂದನ್ನು ನಿಮಗೆ ಈ ರೀತಿ ಪ್ರೆಸ್ ಮಣೆಯಲ್ಲಿ ಮಾಡಿ ತೋರಿಸ್ಕೊಡ್ತಾ ಇದ್ದೇನೆ. ನೋಡಿ ಈ ರೀತಿ ಮಾಡಿಕೊಂಡು ಬೇಯಿಸ್ಕೋಬೇಕಾಗತ್ತೆ. ನೋಡಿ ಇದು ಕಾಯಿ ಒಬ್ಬಟ್ಟಾಗಿರೋದ್ರಿಂದ ತುಂಬ ನೀಟಾಗಿ ಬೇಯಿಸ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎಲ್ಲವನ್ನು ಕೂಡ ನೀಟಾಗಿ ಬೇಯಿಸ್ಕೋಬೇಕಾಗಿರುತ್ತೆ. ತಾವಾಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಎರಡೂ ಕಡೆ ತುಂಬ ನೀಟಾಗಿ ಬೇಯಿಸ್ಕೊಳ್ಳಿ. ಸುತ್ತಲೂ ಕೂಡ ನೀವು ನೀಟಾಗಿ ಬೇಯಿಸಲಿಲ್ಲ ಅಂತಂದರೆ ಹೈ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೊಂಡ್ರೆ ಹಾರದ ಮೇಲೆ ತಿನ್ನಲಿಕ್ಕೆ ಆಗೋದಿಲ್ಲ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಎರಡೂ ಕಡೆ ತುಂಬ ನೀಟಾಗಿ ಬೇಯಿಸ್ಕೋಬೇಕಾಗತ್ತೆ. ಬಿಸಿ ಒಬ್ಬಟ್ಟನ್ನು ಒಂದ್ರ ಮೇಲೆ ಒಂದು ಹಾಕಬಾರ್ದು, ಅಂಟ್ಕೊಬಿಡುತ್ತೆ. ಆರಿಸಿದ ಮೇಲೆ ಈ ರೀತಿ ಜೋಡಿಸ್ಕೋಬೇಕಾಗತ್ತೆ. ಬಿಸಿ ಒಬ್ಬಟ್ಟನ್ನು ತುಪ್ಪದ ಜೊತೆ ಹಾಲಿನ ಜೊತೆ ತಿಂತಾ ಇದ್ದರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ. ನಾನು ಯಾವ ರೀತಿ ಒಬ್ಬಟ್ಟನ್ನು ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಟ್ಟಿದ್ದೇನೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.